ರಾಜ್ಯದ ಗೃಹಲಕ್ಷ್ಮಿ ಹಣ ಪಡಿತಾ ಇದ್ದಂತಹ ಮಹಿಳೆಯರಿಗೆ ಭರ್ಜರಿ ಗುಡ್ ನ್ಯೂಸ್. ಕೊನೆಗೂ ಕೂಡ ರಾಜ್ಯ ಸರ್ಕಾರದಿಂದ ಇವತ್ತು ಹಣ ಖಾತೆಗಳಿಗೆ ಜಮೆ ಆಯಿತು. ಹೌದು ವೀಕ್ಷಕರೇ, ₹6000 ಹಣ ಬಂದಿದೆ ಮತ್ತು ಇನ್ನು ಕೆಲವರಿಗೆ ₹4000 ಹಣ ಬಂದಿದೆ. ಅಷ್ಟೇ ಅಲ್ಲದೆ ಇನ್ನು ಕೆಲವರಿಗೆ ₹2000 ಹಣ ಬಂದಿದೆ ಮತ್ತು ಇನ್ನು ಕೆಲವರಿಗೆ ಹಣ ಇವತ್ತು ಬಂದಿಲ್ಲ. ಬನ್ನಿ ವೀಕ್ಷಕರೇ, ನಿಮಗೆ ಇವತ್ತು ಹಣ ಬಂದಿಲ್ಲ ಅಂತಂದ್ರೆ ನಾಳೆ ಬರುತ್ತಾ ವಿತ್ ಲೈವ್ ಪ್ರೂಫ್ ಸಮೇತ. ಹೌದು, ಇವತ್ತು ಯಾರ್ಯಾರಿಗೆ ಬಂದಿದೆ ಅವರ ಎಲ್ಲ ಲೈವ್ ಪ್ರೂಫ್ ಸಮೇತ ತಿಳಿಸಿಕೊಡ್ತೇವೆ. ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ. ರಾಜ್ಯದ ಎಲ್ಲಾ ಮಹಿಳೆಯರಿಗೂ ಕೂಡ ಅಂತಂದ್ರೆ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸಿ ಹಣವನ್ನ ಪಡಿತಾ ಇದ್ದಂತಹ ಮಹಿಳೆಯರಿಗೆ ಕೊನೆಗೂ ಕೂಡ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ಕಳೆದ 2ರಿಂದ 3 ತಿಂಗಳುಗಳಿಂದ ಕಾಯ್ತಾ ಇದ್ದಂತಹ ಕಂತು ಅಂತಂದ್ರೆ ಅದು ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತಿನ ಹಣ ಆಗಿತ್ತು. ಕೊನೆಗೂ ಕೂಡ 21ನೇ ಕಂತಿನ ಹಣವನ್ನ ಪಡಿತಾ ಇದ್ದಂತಹ ರಾಜ್ಯದ ಎಲ್ಲಾ ಮಹಿಳೆಯರಿಗೆ, ಯಾರು 21ನೇ ಕಂತಿನ ಹಣಕ್ಕೆ ಕಾಯ್ತಾ ಇದ್ರಿ, 1ರಿಂದ 20ನೇ ಕಂತಿನ ಹಣವನ್ನ ಪಡೆದುಕೊಂಡು 21ನೇ ಕಂತಿನ ಹಣಕ್ಕೆ ಅರ್ಹತೆಯನ್ನ ಹೊಂದಿದಂತಹ ಎಲ್ಲಾ ಮಹಿಳೆಯರಿಗೂ ಕೂಡ ಇವತ್ತು ಬಂತು ಭರ್ಜರಿ ಗುಡ್ ನ್ಯೂಸ್. ವೀಕ್ಷಕರೇ ಬನ್ನಿ, ಬಂದಿರುವಂತಹ ಎಲ್ಲ ಮಾಹಿತಿಯನ್ನು ತಿಳ್ಕೊಳ್ಳೋಣ. ನೋಡಿ ವೀಕ್ಷಕರೇ, ನಾವು ನಿಮಗೆ ಯಾವುದೇ ರೀತಿ ಬೇಡದಿರುವಂತಹ ವಿಡಿಯೋಸ್ಗಳು ಮತ್ತು ನಿಮಗೆ ಡಿಸ್ಟರ್ಬ್ ಆಗುವಂತಹ ಅಪ್ಡೇಟ್ಗಳನ್ನ ಕೊಡೋದಿಲ್ಲ. ಬೇಕಾದ್ರೆ ನಿಮಗೆ ಡೌಟ್ ಇತ್ತಂತಂದ್ರೆ ಚಾನಲ್ ಅನ್ನ ಚೆಕ್ ಮಾಡ್ಕೊಳ್ಳಿ. ಯಾಕಂತಂದ್ರೆ ಲಕ್ಷಾಂತರ ಮಹಿಳೆಯರಿಗೆ ನಮ್ಮ ಚಾನಲ್ ಇಂದ ಉಪಯೋಗವಾಗಿದೆ, ನಿಮಗೂ ಕೂಡ ಉಪಯೋಗವಾಗುತ್ತೆ. ದಯವಿಟ್ಟು ಯಾರಿನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ವೋ, ನೀವೇನಾದ್ರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ದೀರಾ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗಡೆ ಒಂದು ಸಬ್ಸ್ಕ್ರೈಬ್ ಬಟನ್ ಅಂತ ಇರುತ್ತೆ, ಅದ್ರ ಮೇಲೆ ಪ್ರೆಸ್ ಮಾಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ಒಂದು ವಿಡಿಯೋನ ನೋಡ್ತಾ ಇರುವಂತಹ ಎಲ್ಲರೂ ಕೂಡ ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ. ನೋಡಿ, ಈ ಒಂದು ವಿಡಿಯೋ ಮಾಡಲಿಕ್ಕೆ ತುಂಬಾ ಶ್ರಮವನ್ನ ಪಟ್ಟಿದ್ದೇವೆ. ನಮ್ಮ ಶ್ರಮಕ್ಕೆ ಪ್ರತಿಫಲವಾಗಿ ನಿಮ್ಮಿಂದ ಕೇವಲ ಒಂದೇ ಒಂದು ಲೈಕ್ ಅನ್ನ ಕೇಳ್ತಾ ಇದ್ದೇವೆ ಅಷ್ಟೇ. ತಪ್ಪದೆ ಒಂದು ಲೈಕ್ ಅನ್ನ ಮಾಡಿ. ಓಕೆ, ಬನ್ನಿ ವೀಕ್ಷಕರೇ, ಬಂದಿರುವಂತಹ ಮಾಹಿತಿಯನ್ನ ತಿಳ್ಕೊಳ್ಳೋಣ. ನಾನಿಲ್ಲಿ ನಿಮಗೆ ಕೆಲವೊಂದಿಷ್ಟು ಸ್ಕ್ರೀನ್ ಶಾಟ್ಗಳನ್ನ ಹಾಕ್ತೇನೆ, ಯಾಕಂತಂದ್ರೆ ಹಾಗೆ ಹೇಳಿದ್ರೆ ನಂಬೋದಿಲ್ಲ ಎಷ್ಟೋ ಜನರು ಹಣ ಬಂದಿಲ್ಲ ಅಂತ. ನೋಡಿ, ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ 1ರಿಂದ 20ನೇ ಕಂತಿನ ಹಣವನ್ನ ಪಡಿತಾ ಇದ್ದಂತಹ ಮಹಿಳೆಯರು 21ನೇ ಕಂತಿನ ಹಣಕ್ಕೆ ಕಾಯ್ತಾ ಇದ್ರು. ನಿಮಗೆ 21ನೇ ಕಂತಿನ ಹಣ ಅಷ್ಟೇ ಅಲ್ಲದೆ 21, 22 ಇವೆರಡೂ ಕಂತುಗಳ ಹಣನೂ ಜಮೆ ಆಗಿದೆ. ಬರೋಬ್ಬರಿ ₹4000 ಹಣ ಜಮೆ ಆಗಿದೆ ವೀಕ್ಷಕರೇ. ಅಷ್ಟೇ ಅಲ್ಲದೆ ನಾವು ಇವತ್ತು ಬೆಳಗ್ಗೆ ನಮ್ಮ ಒಂದು ಯೂಟ್ಯೂಬ್ ವಾಹಿನಿಯಲ್ಲಿ ಕಮ್ಯುನಿಟಿ ಪೋಸ್ಟ್ ಅನ್ನ ಅಪ್ಲೋಡ್ ಮಾಡಿದ್ವಿ. ಅದರ ಒಂದು ಸ್ಕ್ರೀನ್ ಶಾಟ್ ಅನ್ನು ಕೂಡ ಹಾಕ್ತೇವೆ. ನಾವು ಇನ್ನೂ ಕೂಡ ಅದನ್ನ ಡಿಲೀಟ್ ಮಾಡಿಲ್ಲ, ಚಾನಲ್ ನಲ್ಲಿ ಇರುತ್ತೆ, ಒಂದ್ಸರಿ ಚೆಕ್ ಮಾಡಿ. ಅದರಲ್ಲಿ ಸುಮಾರು 1000 ಜನರು ವೋಟ್ ಮಾಡಿದ್ದಾರೆ ಅಂತ ಅನ್ಕೊಳ್ಳಿ. ಅದರಲ್ಲಿ 200ಕ್ಕೂ ಹೆಚ್ಚು ಜನರಿಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಇವತ್ತು ಜಮೆ ಆಗಿರುವಂತದ್ದು ಮತ್ತು ಉಳಿದಂತಹ 800 ಜನಕ್ಕೆ ಇನ್ನೂ ಕೂಡ ಗೃಹಲಕ್ಷ್ಮಿ ಯೋಜನೆಯ ಹಣ ಜಮೆ ಆಗಿಲ್ಲ. ಯಾಕೆ ಜಮೆ ಆಗಿಲ್ಲ ಮತ್ತೆ ನಿಮಗೆ ನಾಳೆ ಜಮೆ ಆಗೋದಾದ್ರೆ ಯಾವ ಯಾವ ಜಿಲ್ಲೆಗಳಿಗೆ ಜಮೆ ಆಗುತ್ತೆ ಎಲ್ಲ ಮಾಹಿತಿಯನ್ನು ತಿಳಿಸಿಕೊಡ್ತೇವೆ. ವಿಡಿಯೋಗೆ ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ. ನೋಡಿ ವೀಕ್ಷಕರೇ, ಈ ಒಂದು ಕಮ್ಯುನಿಟಿ ಪೋಸ್ಟ್ ಅಲ್ಲಿ ನಾವು ಬೆಳಗ್ಗೆ ಅಪ್ಲೋಡ್ ಮಾಡಿದ್ವಿ, ದಯವಿಟ್ಟು ವೋಟ್ ಮಾಡಿ ಅಂತ. ನೋಡಿ, 1000ಕ್ಕೂ ಹೆಚ್ಚು ಜನರು ವೋಟ್ ಮಾಡಿದೀರಾ. ಇಲ್ಲಿ ನಾವು ಕೇಳಿದ್ವಿ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂತು ಅಂತ. ಅದರಲ್ಲಿ ಸುಮಾರು ಅನೇಕ ಜನರು ಹೇಳಿದ್ದಾರೆ ಹಣ ಇನ್ನೂ ಕೂಡ ಬಂದಿಲ್ಲ ಅಂತ, ಮತ್ತು ಇನ್ನು ಉಳಿದಿರುವಂತಹ ಎಲ್ಲರೂ ಕೂಡ ಹೇಳಿದ್ದಾರೆ ಹಣ ಬಂದಿದೆ ಅಂತ. ಕೆಲವರು ₹2000 ಹಣ ಬಂದಿದೆ ಅಂತ ಹೇಳಿದ್ದಾರೆ, ಕೆಲವರು ₹4000 ಹಣ ಬಂದಿದೆ ಅಂತ ವೋಟ್ ಮಾಡಿದ್ದಾರೆ, ಇನ್ನು ಕೆಲವರು ₹6000 ಹಣ ಬಂದಿದೆ ಅಂತ ವೋಟ್ ಮಾಡಿದ್ದಾರೆ. ಇದಷ್ಟೇ ಅಲ್ಲದೆ ಎಷ್ಟೋ ಜನರು ಕಾಮೆಂಟ್ ಮಾಡಿದಾರೆ, ಸರ್ ಹಣ ಬಂತು, thank you so much ಅಂತ. ನೋಡಿ, ಯಾರ್ಯಾರು ಕಾಮೆಂಟ್ ಮಾಡಿದ್ರು ನಿಮ್ಗೆಲ್ಲರಿಗೂ ಕೂಡ ನನ್ನ ಕಡೆಯಿಂದ ಹೃದಯಪೂರ್ವಕ ಧನ್ಯವಾದಗಳು. ನೋಡಿ, ನಾನು ಈ ಒಂದು ವಿಡಿಯೋದಲ್ಲಿ ಸ್ಕ್ರೀನ್ ಶಾಟ್ ಹಾಕಿದ ಅಷ್ಟೇ ಜನರು ಕಾಮೆಂಟ್ ಮಾಡಿಲ್ಲ, ತುಂಬಾ ಜನರು ಕಾಮೆಂಟ್ ಮಾಡಿದಾರೆ. ಆದ್ರೆ ನಿಮ್ಮೆಲ್ಲರ ಒಂದು ಕಾಮೆಂಟ್ ಅನ್ನು ಕೂಡ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತಾನೆ. ದಯವಿಟ್ಟು ಯಾರ್ಯಾರಿಗೆ ಬಂದಿದೆ ಎಲ್ಲರೂ ಕೂಡ ಕೆಳಗಡೆ ಕಾಮೆಂಟ್ ಬಾಕ್ಸ್ ನಲ್ಲಿ ಕಾಮೆಂಟ್ ಮಾಡಿ. ಹಣ ಬಂದಿದ್ರೆ ಬಂದಿದೆ ಅಂತಾನೆ ಕಾಮೆಂಟ್ ಮಾಡಿ, ಎಷ್ಟು ಬಂತು ಅಂತಾನೂ ಕೂಡ ದಯವಿಟ್ಟು ತಿಳಿಸಿ. ಯಾಕಂತಂದ್ರೆ ನಾಳೆ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಪಡಿತಾ ಇದ್ದಂತಹ ಮಹಿಳೆಯರಿಗೆ ಒಂದು ನಂಬಿಕೆ ಅನ್ನೋದು ಬರೋದಿಲ್ಲ, ಹಣ ಬರೋಲ್ಲ ಅಂತ ಊಹೆ ಮಾಡ್ತಾರೆ. ಹಾಗಾಗಿ ಗೃಹಲಕ್ಷ್ಮಿ ಯೋಜನೆಯಿಂದ ಹಣ ಪಡಿತಾ ಇದ್ದಂತಹ ಮಹಿಳೆಯರಿಗೆ ಬಂದಿದೆ ಇವತ್ತು ಕೊನೆಗೂ ಕೂಡ ಭರ್ಜರಿ ಗುಡ್ ನ್ಯೂಸ್. ವೀಕ್ಷಕರೇ, ಇನ್ನೂ ಕೂಡ ಮಾಹಿತಿ ಇದೆ, ದಯವಿಟ್ಟು ಕೊನೆವರೆಗೂ ಕೂಡ ನೋಡಿ. ಯಾಕಂತಂದ್ರೆ ಇಲ್ಲಿ 800ಕ್ಕೂ ಅಧಿಕ ಜನರಿಗೆ ಇನ್ನೂ ಕೂಡ ಬಂದಿಲ್ಲ ಅಂತ ವೋಟ್ ಮಾಡಿದ್ದಾರೆ. ನಿಮಗೆ ಯಾಕೆ ಬಂದಿಲ್ಲ, ಏನು ಕಾರಣಗಳು ತಿಳಿಸ್ತಾನೆ. ಹಾಗೆ ವಿಡಿಯೋಕ್ಕೆ ತಪ್ಪದೆ ಒಂದು ಲೈಕ್ ಅನ್ನ ಮಾಡಿ. ನೋಡಿ, ಇಲ್ಲಿ ಸಾವಿರದಲ್ಲಿ 200, ಕೇವಲ 200 ಜನರಿಗೆ ಮಾತ್ರ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿದ್ದು, ಅದರಲ್ಲಿ ಕೆಲವರಿಗೆ ₹2000, ಕೆಲವರಿಗೆ 4000, ಕೆಲವರಿಗೆ ₹6000 ಹಣ ಬಂದಿದೆ ಮತ್ತು ಉಳಿದಂತಹ 800 ಜನರಿಗೆ ಹಣ ಬಂದಿಲ್ಲ. ಯಾಕೆ ಬಂದಿಲ್ಲ ಬನ್ನಿ ಇವಾಗ ತಿಳ್ಕೊಳ್ಳೋಣ. ನೋಡಿ ವೀಕ್ಷಕರೇ, ಇಲ್ಲಿ 800 ಜನರಿಗೆ ಯಾಕೆ ಬಂದಿಲ್ಲ ಅಂತಂದ್ರೆ ನೋಡಿ, ಹಣ ಜಮೆ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿ ಇವಾಗ 2ರಿಂದ 3 ದಿನ ಆಯ್ತು ಅಷ್ಟೇ. ಹೌದು, ಈ ಬರುವಂತಹ ಏನು ಹೋಯ್ತಲ್ಲ ಈ ಒಂದು ಸೋಮವಾರದಿಂದ ಹಣ ನಿಮ್ಮ ಒಂದು ಖಾತೆಗಳಿಗೆ ಜಮೆ ಆಗ್ತಾ ಇದೆ. ನೋಡಿ, ಇದು ನಮ್ಮ ಸ್ಟಡಿ ಪ್ರಕಾರ, ಹೌದು, ನಾವು ಕೂಡ ರಿಸರ್ಚ್ ಮಾಡಿದಾಗ ನಮಗೆ ಸಿಕ್ಕಿರುವಂತಹ ವರದಿ ಪ್ರಕಾರ ಹೇಳ್ತಾ ಇದ್ದಾವೆ. ನೋಡಿ, ಕಳೆದ 2ರಿಂದ 3 ದಿನ ಆಯಿತು ನಿಮಗೆ ಹಣ ಜಮೆ ಆಗ್ತಾ ಇತ್ತು. ಹಾಗಾಗಿ ನಿಮ್ಮ ಒಂದು ಖಾತೆಗಳಿಗೆ ಒಂದೇ ದಿನದಲ್ಲಿ ಎಲ್ಲಾ ಜಿಲ್ಲೆಗಳಿಗೆ ಹಾಕ್ಬಿಡೋದಿಲ್ಲ. ಯಾಕಂತಂದ್ರೆ ಕೋಟ್ಯಾಂತರ ರೂಪಾಯಿ ಹಣ ಇರುತ್ತೆ. ಹೌದು, ಇಲ್ಲಿ ಕೋಟಿ ಜನ ಮಹಿಳೆಯರು ಕೂಡ ಹಣವನ್ನ ಪಡಿತಾ ಇದ್ದಾರೆ ಪ್ರತಿ ತಿಂಗಳನ್ನು ಕೂಡ. ಹಾಗಾಗಿ ಎಲ್ಲರಿಗೂ ಕೂಡ ಒಂದೇ ಬಾರಿಗೆ ಹಾಕಿದ್ರೆ ಇಲ್ಲಿ ಸರ್ವರ್ ಪ್ರಾಬ್ಲಮ್ ಮತ್ತೆ ಹಣ ಹೋಗೋದಿಲ್ಲ, ಈ ರೀತಿ ಆಗುತ್ತೆ. ಹಾಗಾಗಿ ಸರ್ಕಾರ ಏನ್ ಮಾಡುತ್ತೆ ಅಂತಂದ್ರೆ ಈ ದಿನ ಕೆಲವೊಂದಿಷ್ಟು ಮಹಿಳೆಯರಿಗೆ, ನಾಳೆ ದಿನ ಕೆಲವೊಂದಿಷ್ಟು ಮಹಿಳೆಯರಿಗೆ ಈ ರೀತಿಯಾಗಿ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ನಿಮ್ಮ ಖಾತೆಗಳಿಗೆ ಜಮೆ ಮಾಡುತ್ತೆ. ವೀಕ್ಷಕರೇ ನೋಡಿ, ಸರ್ಕಾರದಿಂದ ಕೊನೆಗೂ ಕೂಡ ಇವತ್ತು ಸುಮಾರು ಜನರಿಗೆ, ಹೌದು ಬಹಳಷ್ಟು ಜನರು ಅಂತ ಹೇಳೋದಿಲ್ಲ ನಾನು, ಸುಮಾರು ಜನರಿಗೆ ಇಲ್ಲಿ ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ನಾಳೆ ನಿಮಗೂ ಕೂಡ ಬರುವಂತಹ ಸಾಧ್ಯತೆ ಇದೆ. ದಯವಿಟ್ಟು ನೋಡಿ, ನಾವು ಹಾಕುವಂತಹ ಎಲ್ಲಾ ವಿಡಿಯೋಗಳನ್ನ ನೋಡಿ, ಹಾಗೆ ಎಲ್ಲರಿಗೂ ಕೂಡ ತಿಳಿಸಿ. Update alert Kannada YouTube ಚಾನಲ್ನಲ್ಲಿ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತಹ ಏನೇ ಒಂದು ಸಮಸ್ಯೆ ಇದ್ರೂ ಕೂಡ ಕೇಳಬಹುದು ಮತ್ತು ದಿನವೂ ಕೂಡ ನೋಡಿ ಅಂತ. ಹಾಗೆ ನಿಮ್ಗೆ ಏನೇ ಡೌಟ್ ಇದ್ರೂ ಕೆಳಗಡೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ನೋಡಿ, ಒಟ್ಟಿನಲ್ಲಿ ಹೇಳ್ಬೇಕಂತಂದ್ರೆ ಹಣ ಬಂದಿದೆ, ₹2000 ಹಣ ಬಂದಿದೆ, 4000 ಹಣ ಕೂಡ ಬಂದಿದೆ, ₹6000 ಹಣನೂ ಕೂಡ ಬಂದಿದೆ. ಇಲ್ಲಿ ಯಾರಿಗೆ ₹6000 ಹಣ ಬಂದಿದೆ ಅಂತ ತಿಳಿಸಿಕೊಡ್ತಾನೆ. ನೋಡಿ, ಇಲ್ಲಿ ಯಾವ ಒಂದು ಮಹಿಳೆಯರು ಇದುವರೆಗೂ ಕೂಡ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ 1ರಿಂದ 19ನೇ ಕಂತಿನ ಹಣವನ್ನ ಪಡೆದುಕೊಂಡು, ಹೌದು ಬಹಳಷ್ಟು ಜನರಿಗೆ ಇನ್ನು 20ನೇ ಕಂತಿನ ಹಣನೂ ಕೂಡ ಬಂದಿದ್ದಿಲ್ಲ. ಎಷ್ಟೋ ಜನರಿಗೆ ಬಂದಿದೆ, ನನಗೆ ಗೊತ್ತು, ಸುಮಾರು 90% ಮಹಿಳೆಯರಿಗೆ ಬಂದಿದೆ. ಇನ್ನು ಕೆಲವೊಂದಿಷ್ಟು ಮಹಿಳೆಯರಿಗೆ ಬಂದಿದ್ದಿಲ್ಲ. ಅವರಿಗೆ ಬರೋಬ್ಬರಿ ₹6000 ಹಣನೂ ಕೂಡ ಜಮೆ ಆಗಿದೆ. ಇನ್ನು ಕೆಲವೊಂದಿಷ್ಟು ಜಿಲ್ಲೆಯ ಮಹಿಳೆಯರಿಗೆ, ಅಂತಂದ್ರೆ ಕೆಲವೊಂದಿಷ್ಟು ಅಲ್ಲ, ಬಹಳ ಮಹಿಳೆಯರಿಗೆ ₹4000 ಹಣ ಜಮೆ ಆಗಿದೆ. ಯಾಕಂತಂದ್ರೆ ನಿನ್ನೆ ಬೆಳಿಗ್ಗೆಯಿಂದನೂ ಕೂಡ ಕಾಮೆಂಟ್ ಮಾಡ್ತಾ ಇದ್ದೀರಾ, ಸರ್ ₹4000 ಹಣ ಬಂತು ಅಂತ. ಬಹಳಷ್ಟು ಕಾಮೆಂಟ್ ನಲ್ಲಿ ₹4000 ಅಂತ ಮೆನ್ಷನ್ ಮಾಡಿದ್ದೀರಾ. ಹಾಗಾಗಿ ಬಹಳಷ್ಟು ಜನ ಇಲ್ಲಿ ಮಹಿಳೆಯರಿಗೆ ₹4000 ಹಣ ಬರುತ್ತೆ. ನಿಮ್ಗೂ ಕೂಡ ನಾಳೆ ₹4000 ಹಣ ಬರುತ್ತೆ. ಯಾರು 21ನೇ ಕಂತಿನ ಹಣಕ್ಕೆ ಕಾಯ್ತಾ ಇದ್ರಿ, ನಿಮ್ಗೆಲ್ಲರಿಗೂ ಕೂಡ ಇಲ್ಲಿ 21 ಮತ್ತು 22 ಇವೆರಡೂ ಕಂತುಗಳ ಹಣನೂ ಕೂಡ ನಿಮ್ಮ ಖಾತೆಗಳಿಗೆ ಜಮೆ ಆಗುತ್ತೆ. ವೀಕ್ಷಕರೇ, ದಯವಿಟ್ಟು ಕೊನೆವರೆಗೂ ಕೂಡ ನೋಡಿ, ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ. ಮತ್ತು ಯಾರಿಗೆ ₹2000 ಹಣ ಬರುತ್ತೆ ಅಂದ್ರೆ ಯಾರು ಇದುವರೆಗೂ ಕೂಡ 1ರಿಂದ 20ನೇ ಕಂತಿನ ಹಣವನ್ನ ಪಡೆದುಕೊಂಡಿದ್ದೀರಾ, ನಿಮ್ಗೆ ₹2000 ಹಣನೂ ಕೂಡ ಬರುತ್ತೆ. ನೀವು ಕೇಳ್ಬೋದು, ₹4000 ಹಣ ಬರಬೇಕಲ್ವಾ, ಹೇಗೆ ₹2000 ಹಣ ಬರುತ್ತೆ ಅಂತ. ಅದನ್ನು ಕೂಡ ಕ್ಲಾರಿಫೈ ಮಾಡ್ತಾನೆ. ಏನಂತಂದ್ರೆ ನಿಮ್ಗೆ ಎರಡು ಸರಿ ಮೆಸೇಜ್ ಬರುತ್ತೆ. ₹2000 ಹಣ ಇವತ್ತು ಜಮೆ ಆಗಿದೆ ಅಂತ ಮೆಸೇಜ್ ಬರ್ಬೋದು, ಮತ್ತೆ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಮತ್ತೆ ₹2000 ಹಣ ಜಮೆ ಆಗಿದೆ ಅಂತ ಮೆಸೇಜ್ ಬರುತ್ತೆ. ಹಾಗಾಗಿ ನಿಮಗೆ ಒಂದೇ ಬಾರಿಗೆ ಮೆಸೇಜ್ ಬರೋದು ಕಷ್ಟ, ಎರಡು ಸರಿ ಮೆಸೇಜ್ ಬರುತ್ತೆ ವೀಕ್ಷಕರೇ. ನೋಡಿ, ಗೃಹಲಕ್ಷ್ಮಿ ಯೋಜನೆಯ 21 ಮತ್ತು 22ನೇ ಕಂತಿನ ಹಣಕ್ಕೆ ಕಾಯ್ತಾ ಇದ್ದಂತಹ ಎಲ್ಲಾ ಫಲಾನುಭವಿಗಳಿಗೆ ರಾಜ್ಯ ಸರ್ಕಾರ ಕೊನೆಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಕೊಡ್ತು. ಸುಮಾರು 2ರಿಂದ 3 ತಿಂಗಳುಗಳಾಯಿತು. ಬಹಳಷ್ಟು ಜನ ಮಹಿಳೆಯರು, ಆಲ್ಮೋಸ್ಟ್ ಬಹಳಷ್ಟು ಜನ ಮಹಿಳೆಯರು ಕಾಯ್ತಾ ಇದ್ದು ಕುತ್ಕೊಂಡಿದ್ರು, ಹಣ ಇವತ್ತು ಬರ್ಬೋದು ಚೆಕ್ ಮಾಡೋಣ, ಹಣ ನಾಳೆ ಬರ್ಬೋದು ಚೆಕ್ ಮಾಡೋಣ ಅಂತ. ನೋಡಿ, ನಿಮಗೆ ಒಂದು ನಮ್ಮ ಸ್ಟಡಿ ಮಾಹಿತಿ ಪ್ರಕಾರ ಹಣ ಅಂತೂ ಜಮೆ ಆಗ್ತಾ ಇದೆ. ಇದರಲ್ಲಿ ಯಾವುದೇ ರೀತಿ ಡೌಟ್ ಬೇಡ ವೀಕ್ಷಕರೇ, ಒಂದು ನಂಬಿಕೆ ಇರಲಿ, ನಿಮಗೂ ಕೂಡ ಗೃಹಲಕ್ಷ್ಮಿ ಯೋಜನೆಯ ಹಣ ಜಮೆ ಆಗುತ್ತೆ ಅಂತ. ನೋಡಿ, ನೀವು ಕೇಳಬಹುದು ಯಾವ ಯಾವ ಜಿಲ್ಲೆಗಳಿಗೆ ಹಣ ಬಂದಿದೆ ಅಂತ. ವೀಕ್ಷಕರೇ ನೋಡಿ, ನಾವು ಇದಕ್ಕೇನೆ ಒಂದು ಹೊಸದಾಗಿ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಜಿಲ್ಲೆಗಳ ಲಿಸ್ಟ್ ಅನ್ನ ನಿಮಗೆ ಅಧಿಕೃತವಾಗಿ ಮಾಹಿತಿ ನೀಡೋಕ್ಕೋಸ್ಕರ ಇನ್ಮೇಲೆ ಜಿಲ್ಲೆಗಳ ಲಿಸ್ಟ್ ಅನ್ನು ಕೂಡ ನಾವು ನಿಮಗೆ ಕೊಡ್ತೇವೆ. ಯಾಕಂತಂದ್ರೆ ಅಧಿಕೃತವಾಗಿ ಜಿಲ್ಲೆಗಳ ಒಂದು ಮಾಹಿತಿ ಕೊಡೋದು ತುಂಬಾ ಕಷ್ಟವಾಗಿರುತ್ತೆ. ಆ ಒಂದು ಪ್ರಯತ್ನವನ್ನ ಇನ್ಮೇಲೆ ನಾವು ಮಾಡ್ತಾ ಇದ್ದೇವೆ ವೀಕ್ಷಕರೇ. ನೋಡಿ, ಗೃಹಲಕ್ಷ್ಮಿ ಯೋಜನೆಯ 1ರಿಂದ 20ನೇ ಕಂತಿನ ಹಣವನ್ನ ಪಡೆದುಕೊಂಡ್ರಿ. ಇವಾಗ ಬರೋಬ್ಬರಿ ₹4000 ಹಣವನ್ನು ನಿಮ್ಮ ಖಾತೆಗಳಿಗೆ ನಿಮ್ಮದಾಗಿಸಿಕೊಂಡ್ರಿ ಅಂತಾನೆ ಹೇಳ್ಬೋದು. ಹಾಗೆ ಇನ್ನೂ ಕೂಡ ನಿಮಗೆ ₹4000 ಹಣ ಬಂದಿಲ್ಲ ಅಂತಂದ್ರೆ ನೋಡಿ, ಕಾಯಿರಿ, ನಾಳೆ ಬೆಳಗ್ಗೆ 10:30ರ ಮೇಲ್ಪಟ್ಟು ನಿಮಗೆ ಭರ್ಜರಿ ಗುಡ್ ನ್ಯೂಸ್ ಬರಲಿದೆ. ಇನ್ ಕೇಸ್ ಹಾಗೇನಾದ್ರೂ ಇತ್ತು ಅಂತಂದ್ರೆ ನಾನು ಖಂಡಿತ ವಿಡಿಯೋ ಮಾಡ್ತೇನೆ ನಾಳೆ. ಹಾಗೆ ಇನ್ ಕೇಸ್ ಏನಾದರೂ ನಿಮಗೆ ಹಣ ಬರುವಂತಹ ಸಾಧ್ಯತೆ ಹೆಚ್ಚು ಇತ್ತು ಅಂತಂದ್ರೆ ಲೈವ್ ಕೂಡ ಬರೋಣ. ಹಾಗಾಗಿ ಪ್ರತಿಯೊಬ್ಬರು ಕೂಡ ನಮ್ಮ ಒಂದು ಚಾನಲ್ಗೆ ನಾಳೆ ವಿಸಿಟ್ ಮಾಡ್ತೀರಿ ಅಂತ ಹೇಳ್ತಾ, ಈ ಒಂದು ವಿಡಿಯೋನ ಯಾರ್ಯಾರು ಕೊನೆವರೆಗೂ ನೋಡಿದಿರೋ ನಿಮ್ಗೆಲ್ಲರಿಗೂ ಕೂಡ ಇಲ್ಲಿ ರಾಜ್ಯ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್ ಸಿಗುತ್ತೆ. ಒಟ್ನಲ್ಲಿ ನಿಮ್ಗೆ ಹೇಳ್ಬೇಕಂತಂದ್ರೆ 6000, 4000, ₹2000 ಹಣನೂ ಕೂಡ ಬರ್ತಾ ಇರುವಂತದ್ದು. ಬರೋಬ್ಬರಿ ₹6000 ತನಕನೂ ಕೂಡ ನಿಮ್ಮ ಖಾತೆಗಳಿಗೆ ಹಣ ಜಮೆ ಆಗ್ತಾ ಇರುವಂತದ್ದು ವೀಕ್ಷಕರೇ. ಮತ್ತು ಉಳಿದಂತಹ ಕೆಲವೊಂದಿಷ್ಟು ಮಹಿಳೆಯರಿಗೆ ಮತ್ತು ನಿಮಗೆ ಎರಡನೇ ಹಂತದಲ್ಲಿ ನಾಳೆ ಬರುವಂತಹ ಒಂದು ಸಾಧ್ಯತೆ ಹೆಚ್ಚಿದೆ. ಓಕೆ, ಹೇಳಿದ್ನಲ್ಲ, ಖಂಡಿತ ವಿಡಿಯೋ ಮಾಡ್ತೇನೆ ಇನ್ ಕೇಸ್ ಹಾಗೇನಾದ್ರೂ ಮಾಹಿತಿ ದೊರೆತು ಅಂತಂದ್ರೆ. ಓಕೆ, ಏನೇ ಡೌಟ್ ಇದ್ರು ಕೆಳಗಡೆ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ ಮತ್ತು ವಿಡಿಯೋನ ಕೊನೆವರೆಗೂ ನೋಡಿದ ಎಲ್ಲ ವೀಕ್ಷಕರಿಗೆ ಹೃದಯಪೂರ್ವಕ ಧನ್ಯವಾದಗಳು. Thank you so much for your watching.